ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರ ದಯಮಾಡಿ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಅಂದ ಹಾಗೆ ನಾವು ಇವತ್ತು ಅರ್ಕಲುಗೋಡಿಗೆ ಹೋಗಿ ಅಲ್ಲಿಂದ ನಮ್ಮದಕ್ಕೆ ಹಾಗೆ ನಮ್ಮ ವಸಂತಣ್ಣವರು ಎಲ್ಲ ಸೇರಿಕೊಂಡು ಹೊಳೆ ನರಸೀಪುರ ಕಡೆ ಹೋಗ್ತಾ ಇದ್ವಿ. ಹೊಳೆ ನರಸೀಪುರದಲ್ಲಿ ನಮ್ಮ ಕಸಿನ್ಗಳೆಲ್ಲ ಬಂದು ಜಾಯಿನ್ ಆಗ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಈಗ ಹೊಳೆ ನರಸೀಪುರಕ್ಕೆ ಹೋಗ್ತಾ ಇದ್ವಿ. ಅಂತ ಹಾಗೆ ಹೊಳೆ ನರಸೀಪುರದಿಂದ ಎಲ್ಲಿಗೆ ಹೋಗ್ತೀವಿ ಅಂತ ಅಂದ್ರೆ, ನಾವೆಲ್ಲ ನೀವು ತಮ್ನೇಲಲ್ಲಿ ನೋಡಿದ ಹಾಗೆ ಮೈಸೂರಿಗೆ ಹೋಗ್ತಾ ಇದ್ವಿ. ಆ ಕಾರಣ ಏನು ಅಂತ ಆಮೇಲೆ ಹೇಳ್ತೀನಿ. ನಾವಿವಾಗ ಹೊಳೆ ನರಸೀಪುರ ತಲುಪ್ತು. ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡಲ್ಲಿ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಸೀದಾ ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡಿಗೆ ಹೋದೋ. ಅಲ್ಲಿ ಒಂದು ಕಾಮಿಡಿ ಸೀನ್ ನಡೆಯುತ್ತೆ, ಫಸ್ಟು ನೋಡಿ, ಆಮೇಲೆ ನಾನು ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಲೋ ಬುಲ್ಬುಲ್
ಆರಾಮ್.
ಕರೀರಿ ಇನ್ನೊಂದ್ಸತಿ.
ಬುಲ್ಬುಲ್ ಮಾತಾಡಕ್ಕಿಲ್ವಾ? ಓಯ್
ಸುಮಕ್ಕ
ಸುಮಾ ಅಲ್ಲ
ಅಲ್ವಾ?
ಸುಮಾ ಅಲ್ಲ ಕಣ್ರಿ, ಇಲ್ಲಿ ಸುಮಾ ನೀವು ಬುಲ್ಫುಲ್ ಅಂದಲ್ಲ.
ಇವರು ಕರೆಯಕ್ಕೆ
ನಾನು ಹೇಳ್ತಿದ್ದೀನಿ, ಸುಮಾ ಅಲ್ಲ ಅದು.
ನಮಗೆ ಮುಖ ಕಾಣಿಸ್ತಾ ಇಲ್ಲ, ನೀವು ಅಂತ ಅನ್ಕಂಡು ಅವ್ರ ಬುಲ್ಬುಲ್ ಮಾತಾಡಕ್ಕಲ್ವಾ ಅಂತವ್ರೆ.
ಸುಮಾ ಅಲ್ಲ.
ಇವ್ರು ಬರೋದು ಒಂದ್ ನಿಮಿಷ ಲೇಟ್ ಆಗಿದ್ದಿದ್ರು ನಮ್ ಕತೆ. ಸ್ನೇಹಿತರೆ, ಏನು ಗೊತ್ತಾ, ಈಗ ಕಾರ್ ಹತ್ರ ಬಂದ್ರಲ್ಲ, ಅವ್ರ ಹೆಸರು ಸುಮಾ ಅಂತ ಹೇಳ್ಬಿಟ್ಟು. ಅಲ್ಲಿ ಇನ್ನೊಬ್ರು ನಿಂತಿದ್ರು, ಅವರು ಲಗೇಜ್ ಎಲ್ಲ ಹಿಡ್ಕೊಂಡು ನಿಂತಿದ್ರು. ಸ್ವಲ್ಪ ಇವ್ರ ತರನೇ ಕಾಣಿಸ್ತಾ ಇದ್ರು. ಜೊತೆಗೆ ಅಲ್ಲಿ ಮರೆಯಾಗಿತ್ತು, ಅವ್ರ ಮುಖ ಕಾಣಿಸ್ತಾ ಇರ್ಲಿಲ್ಲ. ನಾವು ಅವರೇ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಸುಮ್ನೆ ಬುಲ್ಬುಲ್ ಬುಲ್ಬುಲ್ ಅಂತ ಮಾತಾಡಿಸ್ತಾ ಇದ್ದು. ಅವರು ಸದ್ಯ ಗುರಾಯಿಸ್ತಾ ಇದ್ರು. ಕೊನೆಗೆ ಏನು ಈ ತರ ರೇಗಿಸ್ತಾ ಇದ್ದಾರಲ್ಲ ಅಂತ. ನಮ್ಮ ಉದ್ದೇಶ ರೇಗಿಸೋದಾಗಿರ್ಲಿಲ್ಲ, ಇವ್ರು ಅಂತ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಅವ್ರನ್ನ ಕರಿತಾ ಇದ್ದು ಅಷ್ಟೇನೆ. ಅದಾದ್ಮೇಲೆ ಅಲ್ಲೇ ಕಬ್ಬಿನ ಹಾಲು ಇನ್ನೂ ಬರೋರು ಬಾಕಿ ಇದ್ರು, ಅದಕ್ಕೋಸ್ಕರ ಕಬ್ಬಿನ ಹಾಲನ್ನ ತಂದ್ಕೊಟ್ರು. ಯಾವಾಗ್ಲೂ ಅಷ್ಟೇ ನಮ್ಮ ವಸಂತಣ್ಣ ಒಂಥರ ಜಾಲಿ ಪರ್ಸನ್. ಯಾವಾಗ್ಲೂ ಹಿಂಗೆ ಏನಾದ್ರು ತಮಾಷೆ ಮಾಡೋದು, ಟೀಕೆ ಮಾಡೋದು, ಕಾಲು ಎಳಿಯೋದು ಇದೆಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ. ಅದೆಲ್ಲ ಇದ್ರೇನೆ ಒಂಥರ ಜೀವನ ಚಂದ.
ಏನ್ ಟಾಪಿಕ್?
ಅದೇ ಹ್ಯಾಕ್ ಮಾಡಿದ್ರಲ್ಲ,
ವಸಂತಣ್ಣ 10,000 ರೂಪಾಯಿ ಹಾಕೋರಂತೆ, ಅದೊಂದ್ ಬೇರೆ ಕೇಳ್ತಾವ್ರೆ.
ನಂಗ್ ಮಾತ್ರ ಬಂದಿರ್ಲಿಲ್ಲ. ಅಮ್ಮಂಗ್ ಬಂದಿತ್ತು, ವಸಂತಂಗ್ ಬಂದಿತ್ತು, ನಂಗ್ ಬಂದಿರ್ಲಿಲ್ಲ.
ಮರ್ಯಾದೆ ಇದ್ರು ಕೊಡ್ತೀರಪ್ಪ.
ನಮಗಿಲ್ಲ, ಎಲ್ಲ ಬಿಟ್ಬಿಟ್ಟಿದೀವಿ ಸಾರು, ಮರ್ಯಾದಿಲ್ಲ.
ಇವಾಗೆಲ್ಲ ನನಗೆ
ಡ್ಯೂಟಿ ಮುಗಿಸ್ ಬರೋದೇ 3 ಗಂಟೆ.
2 ಗಂಟೆಗೆ ನಾವು ಹೊರಡ್ತೀನಿ ಅಂದಿದ್ದೆ, ನಿನ್ನೆ ಮಾಡಿದ್ದೆ.
ಈಗ ಸದ್ಯಕ್ಕೆ ಒಬ್ರು ಮಾತ್ರ ಬಂದಿದ್ರು, ಸುಮಕ್ಕ ಅಂತ ತೋರ್ಸದ್ನಲ್ಲ ಅವರು. ಇನ್ನು ನಮ್ಮ ಅತ್ತಿಗೆ ಒಬ್ರು, ಹಾಗೆ ಅಕ್ಕ ಒಬ್ರು, ಅದೇ ಅತ್ತಿಗೆ ಅವರ ಯಜಮಾನ್ರು, ಅವ್ರು 3 ಜನ ಬರಕ್ ಬಾಕಿ ಇತ್ತು. ನಮ್ಮನೆಯವರು ಕೂತಿ ಕೂತಿ ಕಾರಲ್ಲಿ ಹೀಟ್ ಜಾಸ್ತಿಯಾಗಿ ನಾನು ಹೋಗಿ ನೋಡ್ಕೊ ಬರ್ತೀನಿ, ಕರ್ಕೊ ಬರ್ತೀನಿ ಅಂತ ಹೋದ್ರು.
ಓ, ನಮ್ಮನೆಯವ್ರು ಕರ್ಕೊ ಬಂದ್ರು ಪರವಾಗಿಲ್ಲ.
ನೋಡ್ಕೊಂಡು ನೋಡಿ ಕರ್ಕೊಂಡ್ ಬರ್ತಾವ್ರೆ.
ಬಂದ್ರ?
ಅಪ್ಪ, ನೀವು ಗಂಡ ಹೆಂಡತಿ ನಾದ್ನಿ ಮೂರ್ ಜನ ಸೇರ್ಕೊಬಿಟ್ಟು ನೀವು ಬಿಸಿಲಲ್ಲಿ ಬೆಂದೋದ ನಾವು.
ನೀವು ಟಾಪಲ್ಲಿ ಕೂತ್ಕೊಳ್ಳಿ ಅದಕ್ಕೆ ವಿನೀತದ್ಕೆ.
ಮೈಸೂರು ಹೋಗೋಣ ಅಂತ ಇದ್ದು, ಈಗ ಊಟ ಕ್ಯಾರ್ ನಗರ ನೀವು ನಾಲ್ಕು ಜನನೇ ಕೊಡ್ತಾರೆ.
ಆಯ್ತು ನಡೀರಿ, ಅನ್ನ ಸ್ವಾಮಿ ಬರ್ತಾನೆ.
ಜೈನ್ಸ್ ಮೆಸ್ ಕ್ಯಾರ್ ನಗರ. ನಿಮ್ಮನ್ನು ಊಟ ಮಾಡಿ ಅಂತಿಲ್ಲ ಇಲ್ಲಿ.
ನಾವು ನಿಮಗೆ ಕೊಡಿಸ್ಬಿಟ್ಟು ನಾವು ಕೂತ್ಕೊಳ್ಳೋದು.
ನಾಲ್ಕು ಜನಕ್ಕೆ ಮಾತ್ರ.
ಹೆಂಗ್ವೆ ಫುಲ್ ಮಿಲ್ಸ್, ಒಬ್ರು ಎದ್ದ ತಕ್ಷಣ ಪಕ್ಕ.
ಹೀಗೆ ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು ನಾವು 12 ಗಂಟೆ 11 ನಿಮಿಷಕ್ಕೆ ಹೊರಟು. ಸ್ವಲ್ಪ ದೂರ ಹೊಳೆನರಸೀಪುರದಿಂದ ಸ್ವಲ್ಪ ದೂರ ಬಂದಾದ್ಮೇಲೆ ಆ ಲಗೇಜ್ ಎಲ್ಲ ಇಟ್ಕೊಂಡಿದ್ವಲ್ವ, ಆ ಲಗೇಜ್ಗಳಿಗೆಲ್ಲ ನೀಟಾಗಿ ಹಗ್ಗನ ಕಟ್ಕೊಳ್ಳೋಣ, ಏನಾದ್ರು ಬಿದ್ದಿದ್ದು ಹೋದ್ರೆ ಗೊತ್ತಾಗಲ್ವಲ್ಲ ಅಂತ ಸ್ವಲ್ಪ ದೂರ ಬಂದಾದ್ಮೇಲೆ ನಿಲ್ಸಿ ಹಗ್ಗವನ್ನ ಕಟ್ಕೊಳ್ತಾ ಇತ್ತು. ಇವರಿಬ್ರು ಇಳ್ದಿದ್ರು ಕೆಳಗಡೆ. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ, ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇತ್ತು. ಸ್ನೇಹಿತರೆ, ಏನು ಗೊತ್ತಾ, ನಾವು ದುಡಿಯೋದು ಎಷ್ಟು ಮುಖ್ಯನೋ, ನಮ್ಮ ಒಂದು ವಯಸ್ಸಿರುವಾಗಲೇ ಆ ಒಂದು ವಯಸ್ಸಲ್ಲಿ ಆಗಬೇಕಾದಂತಹ ಅನುಭವಗಳನ್ನ ಪಡ್ಕೊಳ್ಳೋದು ಸಹ ಅಷ್ಟೇ ಮುಖ್ಯವಾಗಿರುತ್ತೆ. ನಿಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ವರ್ಷಕ್ಕೆ ಒಂದ್ಸತಿನಾದ್ರೂ ಈ ರೀತಿ ಎಲ್ಲರೂ ಸೇರ್ಕೊಂಡು ಎಲ್ಲಿಗಾದ್ರೂ ಒಂದ್ ಕಡೆ ಟ್ರಿಪ್ ಹೋಗಿ ಬನ್ನಿ. ನಿಜವಾಗ್ಲೂ ಬಹಳ ಸಂತೋಷ ಆಗುವಂತಹ ಒಂದು ಅನುಭವಗಳು ನಿಮಗೆ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಮತ್ತೆ ಸವಿ ನೆನಪು ಇರುವಂತಹದ್ದು, ನಮ್ಮ ಲೈಫ್ ಟೈಮ್, ನಮ್ಮ ಜೀವನ ಪೂರ್ತಿ ಒಂದು ನೆನಪಿರುವಂತಹ ಒಂದು ಟ್ರಿಪ್ಗಳನ್ನ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ನಮ್ಮ ಜೀವನ ಒಂಥರ ನೀರಿನ ಮೇಲಿರೋ ಗುಳೆ ರೀತಿ, ಯಾವಾಗ ಪಟ್ ಅಂತ ಹೊಡೆದೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅದಕ್ಕೆ ನಾನು ಹೇಳೋದೇನಪ್ಪ ಅಂತ ಅಂದ್ರೆ, ಜೀವ ಇರುವಾಗ್ಲೇನೆ ಜೀವಿಸಿ. ಹೋಗ್ತಾ ಎಲ್ಲರೂ ಖಾಲಿ ಕೈಯಲ್ಲೇ ಹೋಗ್ಬೇಕು, ಎಲ್ಲನೂ ಇಲ್ಲೇ ಬಿಟ್ಟು ಹೋಗ್ಬೇಕು ಅಲ್ವಾ. ಹೀಗೆ ನಾವು ಒಬ್ರನ್ನೊಬ್ರನ್ನ ತಮಾಷೆ ಮಾಡಿಕೊಂಡು ನಗಾಡ್ಕೊಂಡು ಹೆಂಗೋ ಮೈಸೂರು ತಲುಪಿದೆ ಗೊತ್ತಾಗ್ಲಿಲ್ಲ. ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಇತ್ತು ಸ್ನೇಹಿತರೆ. ಅಂತೂ ಇಂತೂ ನಾವು ನಮ್ಮ ಡೆಸ್ಟಿನೇಷನ್ ಮೈಸೂರನ್ನ ತಲುಪಿದ್ದೀವಿ. ನಾವು ಬ್ಯಾಗೆಲ್ಲನೂ ಕಟ್ಕೊಂಡು ನೋಡಿ ಹಗ್ಗ ಹಾಕಿ ಅಲ್ಲಿಂದ ಹಿಡಿದು ನಾವು ಮೈಸೂರು ತಲುಪೋ ತನಕ ನಮ್ಮ ವಸಂತಣ್ಣ ನಮಗೆಲ್ಲೂ ಸ್ಟಾಪ್ನೇ ಕೊಡಲಿಲ್ಲ. ಹೆಂಗೋ ಒಟ್ಟಿನಲ್ಲಿ ಮೈಸೂರನ್ನ ತಲುಪ್ತು. ಎಲ್ಲರೂ ಹೀಗೆ ಜೊತೆಯಲ್ಲಿ ಜರ್ನಿ ಮಾಡುವಾಗ ಟೈಮ್ ಹೋಗೋದು ಸಹ ಗೊತ್ತಾಗಲ್ಲ. ನಾವು ತಲುಪಬೇಕಾಗಿರೋ ಜಾಗನೂ ಸಹ ಭಾಳ ಬೇಗ ತಲುಪ್ತು ಅಂತ ಫೀಲ್ ಆಗುತ್ತೆ. ಅದಾದ ಮೇಲೆ ನಮ್ಮ ಲಗೇಜ್ಗಳನ್ನೆಲ್ಲನೂ ಇಳಿಸ್ಕೊಂಡು ನಾವು ಮನೆ ಒಳಗಡೆ ಹೊರಟು.
ಲೂಸ್ ಆಗೈತೆ, ಬ್ಯಾಗೇ ದೊಡ್ಡದಂತ. ಅದು ಯಾರಾದ್ರಪ್ಪ?
ಇಷ್ಟೊಂದು ಗಲಾಟೆ ಮಾಡಿದ್ರು ಬರಲ್ವಲ್ಲ ನೀವು ಆಚೆಗೆ?
ನಾನು ಮತ್ತೆ ರಿಂಗ್ ರೋಡ್ ಎಲ್ಲ ಇದಾರೆ, ಅದಕ್ಕೆ ಫೋನ್ ಮಾಡಿದೆ.
ಮನೆ ತಲುಪಾದ್ಮೇಲೆ ಲಗೇಜ್ ಎಲ್ಲನೂ ಒಳಗಡೆ ತಗೊಂಡೋಗಿ ಅದಾದಮೇಲೆ ಊಟ ಮಾಡಿ, ಊಟ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣ್ಣುಗಳನ್ನೆಲ್ಲ ಕಟ್ ಮಾಡಿಕೊಂಡು ಮೇಲೆ ಟೆರೆಸಿಗೆ ತಗೊಂಡೋಗಿ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ತಲೆ ಹರಟೆ ಮಾತುಗಳನ್ನ ಆಡ್ಕೊಂಡು ನಗಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ಲ್ಯಾನಿಂಗ್ನ ಮಾಡಿಕೊಂಡು ಸಿಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಆಮೇಲೆ ಶಾಪಿಂಗಿಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇವಾಗ ಸಿಟಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಟ್ಟಿಗೆ ಸೇರಿದಾಗಂತೂ ಸಿಕ್ಕಾಪಟ್ಟೆ ನಗಾಡ್ತೀವಿ, ಸಿಕ್ಕಾಪಟ್ಟೆ ಮಾತಾಡ್ತೀವಿ, ಸಿಕ್ಕಾಪಟ್ಟೆ ತಮಾಷೆ ಅಂತೂ ಮಾಡೇ ಮಾಡ್ತೀವಿ. ಅದರಲ್ಲೂ ಇವರು ನೆಕ್ಸ್ಟ್ ತೋರಿಸ್ತೀವಿ ನೋಡಿ, ಇವರು ವಿನುತಾ ಅಂತ ಹೇಳಿ. ಇವರಂತೂ ಯಾವಾಗ್ಲೂ ಅಷ್ಟೇ, ಎಲ್ಲಿ ಏನು ಹೇಳಿದ್ರು ಅದಕ್ಕೊಂದು ಲಿಂಕ್ ಮಾಡಿಬಿಟ್ಟು ಅದನ್ನು ಕಾಮಿಡಿಯಾಗಿ ಕನ್ವರ್ಟ್ ಮಾಡಿಬಿಡ್ತಾರೆ ಇವರು ನನ್ನ ಪಕ್ಕ ಕೂತಿರೋರು. ಸಮಸ್ಯೆಗಳು ಸಾವಿರ ಇದ್ರೂ ಯಾವಾಗಲೂ ಮಂದಹಾಸದಿಂದ ಇರ್ತಾರೆ, ಆ ರೀತಿ ಒಬ್ಬ ವ್ಯಕ್ತಿಯವರು. ಅದಾದಮೇಲೆ ನಾವು ಮೊದಲಿಗೆ ಜುಡಿಯೋಗೆ ಬಂದಿದ್ವಿ. ಜುಡಿಯೋದಲ್ಲಿ ಸ್ವಲ್ಪ ಆಫರ್ ಇರುತ್ತೇನೋ ಅಂತ ಹೋದೋ, ಅಷ್ಟೊತ್ತಿಗೆ ನಾವು ಹೋಗೋಷ್ಟೊತ್ತಿಗೆ ನಾವು ಬರ್ತೀವಿ ಅಂತ ಗೊತ್ತಾಗಿ ಆಫರ್ನೇ ಕ್ಲೋಸ್ ಮಾಡಿಬಿಟ್ಟಿದ್ರು ಸ್ನೇಹಿತರೆ.
ನೋಡಿ, ಜುಡಿಯೋಗೆ ಬಂದಿದ್ದು ಎಲ್ಲ ಫುಲ್ ಶಾಪಿಂಗ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಏನು ಪರ್ಚೇಸ್ ಮಾಡಿಲ್ಲ, ಇನ್ನೂ ಏನು ಪರ್ಚೇಸ್ ಮಾಡಿಲ್ಲ, ಎಲ್ಲ ಶಾಪಿಂಗ್ ಮಾಡ್ತಾ ಇದೀವಿ ಅಂತ. ಇದು ಚೆನ್ನಾಗಿದೆ ಅಂತ. ಇದು ಬಾಯ್ಸಿಗ? ಹಾ, ಇದು ಬಾಯ್ಸಿಗ ಅಂಕಲ್ಸ್ಗ? ಅಂಕಲ್. ಇದ್ಯಾವ್ದು ಇಷ್ಟ ಆಗಿಲ್ಲ ಅಂತೆ. ಗ್ರೀನ್ ಚೆನ್ನಾಗಿದೆ. ನಿಮ್ಮ ಯಜಮಾನ್ರಿಗೆ ಹಾಕ್ಸಿದ್ರೆ ಸ್ಮಾರ್ಟ್ ಆಗಿ ಕಾಣಿಸ್ತಾರೆ, ಹ್ಯಾಂಡ್ಸಮ್ ಬಾಯ್ ತರ ಕಾಣಿಸ್ತಾರೆ.
ಗರ್ಲ್ಸ್ ಸೆಕ್ಷನಲ್ಲಿ ನೋಡ್ದು ಯಾಕೋ ನಮಗೆ ಯಾವುದೂ ಅಷ್ಟೊಂದು ಖುಷಿ ಆಗ್ತಾ ಇರಲಿಲ್ಲ. ಅದಾದಮೇಲೆ ಬಾಯ್ಸ್ ಸೆಕ್ಷನಿಗೆ ಹೋದು, ಇಲ್ಲಿ ಬಾಯ್ಸಿಗೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಏನು ಮಾತಾಡ್ಕೊಂಡಿದ್ದು ಅಂತ ಅಂದರೆ ಎಲ್ಲರೂ ಒಂದೇ ಥರ ಬಟ್ಟೆಗಳನ್ನ ತಗೊಂಡು ಹಾಕೊಳ್ಳೋಣ ಒಂದು ದಿವಸದ ಮಟ್ಟಿಗೆ ಅಂತ. ಅದಕ್ಕಾಗಿಯೇ ಇಲ್ಲಿ ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ದೀವಿ. ಏನಾಗ್ತಾಯಿತ್ತು ಅಂತ ಅಂದರೆ ಒಂದೇ ಥರದ ಬಟ್ಟೆಗಳು ಸಿಗ್ತಾ ಇರಲಿಲ್ಲ. ಎಲ್ಲರಿಗೂ ಒಂದೊಂದು ಸೈಜ್ ಬೇಕಿತ್ತಲ್ವ, ಒಬ್ರಿಗೆ ಎಮ್ಮು ಎಲ್ಲೋ XL ಹಿಂಗೆಲ್ಲ ಬೇಕಿತ್ತು. ಆದರೆ ಯಾರಿಗಾದ್ರೂ ಒಬ್ರಿಗೆ ಶಾರ್ಟೇಜ್ ಆಗ್ತಾಯಿತ್ತು, ಇಲ್ಲಾಂದರೆ ಕಲರ್ಗಳು ಅಷ್ಟೊಂದು ಸೂಟಾಗಿ ಸಿಗ್ತಾ ಇರಲಿಲ್ಲ. ಅಂತೂ ಇಂತೂ ಬಾಯ್ಸಿಗೆ ಮಾತ್ರ ಅಲ್ಲಿ ತಗೊಂಡು ಜುಡಿಯೋದಲ್ಲಿ. ಅದಾದ ಮೇಲೆ ಫ್ಯಾಷನ್ ಫ್ಯಾಕ್ಟ್ರಿಗೆ ಹೋದೋ, ಅಲ್ಲೂ ನಮಗೆ ಯಾಕೋ ಅಷ್ಟೊಂದು ಖುಷಿ ಆಗಲಿಲ್ಲ. ಅದಾದ ಮೇಲೆ ಟ್ರೆಂಡ್ಸ್ ವುಮೆನ್ಸಿಗೆ ಹೋದೋ, ಇಲ್ಲೇನಾದರೂ ಸಿಗ್ಬೋದೇನೋ ನೋಡೋಣ ಅಂತ. ಬಾಯ್ಸಿಗೆ ಅಂತೂ ಇಂತೂ ಮೊದಲೇ ಅದೇ ಜುಡಿಯೋದಲ್ಲೇ ತಗೊಂಡು ನಮಗೆ ಗರ್ಲ್ಸಿಗೆ ಸೂಟ್ ಆಗ್ತಾ ಇರಲಿಲ್ಲ. ಅಂತೂ ಒಂದು 3-4 ಕಡೆ ಸುತ್ತಿ ಕೊನೆಗೆ ಆ ಟ್ರೆಂಡ್ಸ್ ವುಮೆನ್ಸಿಗೆ ಬಂದು ನಮಗೆ ಫೈನಲಿ ಇಲ್ಲಿ ನಮಗೆ ಬಟ್ಟೆ ಸಿಕ್ಬಿಡ್ತು.
ಆಮೇಲೆ ಇಲ್ಲಿ ನಮ್ಗಳಿಗೆ ಗರ್ಲ್ಸಿಗೆಲ್ಲ ಬಟ್ಟೆ ತಗೊಂಡು ಆದ್ಮೇಲೆ ನಮ್ಮ ಯಜಮಾನ್ರು ಅವರೆಲ್ಲ ಮನೇಲಿ ಇದ್ರಲ್ವ, ಅವರೆಲ್ಲನೂ ಬಂದು ನಮಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ಸಿದ್ರು. ಅದಾದ್ಮೇಲೆ ಈಸಿ ಬೈ ಅನ್ನೋ ಈ ಶಾಪ್ಗೆ ಹೋದೋ. ನಾವು ಗುರುವಾರ ಹೋಗಿದ್ರಿಂದ ಇವರು ನಮ್ಮ ಡಾಕ್ಟರ್ ಇದಾರಲ್ಲ ಭಾವನಕ್ಕ, ಅವರು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದರು. ಸರಿ ಅಂತ ಹೇಳಿ ಅಲ್ಲಿಗೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗಿ ಮನೇಲಿ ಊಟ ಗೀಟ ಮಾಡಿ ಮತ್ತೆ ತಾಚ್ಕೊಂಡು, ಹಂಗಂತ ನಿಮಗೆ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿಲ್ಲ ಅಲ್ವಾ, ಅದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆ ಮುಂದಿನ ವಿಡಿಯೋ ತನಕ ಕಾಯ್ತಾ ಇರಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡಿ. Thank you for.